ಸ್ಟೇಜ್ನಲ್ಲಿ ಆಗಮಿಸಿದ ಎಲ್ಲ ನಮ್ಮ ಕಾರ್ಮಿಕ ಅಣ್ಣ ಅಣ್ಣವರು ಹಾಗೂ ಇಲ್ಲಿ ಕಾರ್ಮಿಕ ಇಲಾಖೆಯ ಡಿ ಒ ಆದ ಮತ್ತು ನಮ್ಮ ಕರ್ನಾಟಕದ ರಾಜ್ಯ ಉಪ ಅಧ್ಯಕ್ಷರಾದ ಶ್ರೀ ಶಂಕರ್ ಕಟ್ಟಿಸಂಗವಿ ಸರ್ ಅವರು, ಇಲ್ಲಿ ಎಲ್ಲ ಜೇವರ್ಗಿ ತಾಲೂಕದ ಎಲ್ಲ ತಾಲೂಕದ ಸಂಘಟನೆ ಪದಾಧಿಕಾರಿಗಳನ್ನು ಆಗಮಿಸಿದರು. ಈ ಒಂದು ಶ್ರೀ ಉದ್ಘಾಟನೆ ನಾ ಹಿಂದಿನಲ್ಲಿ ಮಾತಾಡ್ತೀನಿ, ಸ್ವಲ್ಪ ಕನ್ನಡನಲ್ಲಿ ಇದು ಆಗ್ತದೆ. सभी मेरे भाइयों और मेरे कार्मिक भाइयों, यहाँ पे जो उद्घाटन समारंभ रखे हैं, ये खासकर कार्मिकों के लिए एक अच्छा स्टेप लिए हैं हमारे यड्रामी तालुका के अध्यक्ष। ये मैं कहना चाहता हूँ कि हर कोई अवेयरनेस लाना चाहिए। ये यानी कार्मिकों के लिए कर्नाटक गवर्नमेंट ने, ये निगम मंडली ने क्या क्या इसके बेनिफिट दिए हैं, इसके बारे में आपको कन्नड़ा में हमारे स्टेट के उपाध्यक्ष श्री शंकर कट्टी संगई अन्ना डिटेल आपको इसके बारे में बताएंगे। और सभी लोग हैं, या सेंटरिंग गुत्तेदार हैं, गौंडी गुत्तेदार हैं, कारपेंटर है, वेल्डर है, इलेक्ट्रिकल है, प्लम्बर है, सभी लोग आप एक चीज़ का खास ध्यान रखना चाहिए कि आप फर्स्ट आप लेबर कार्ड बनाना चाहिए और लेबर कार्ड को हर ईयर रिन्यूअल रखना चाहिए कि हम एक बार लेबर कार्ड लेके रखे, वो सालों तक देखते नहीं, पेटी में घर में बंद रख के रखते हैं। कौन सा भी काम रहा तो जब निकाल के देखते हैं तो वो जब तक लैप्स हुआ रहता है, हर साल उसको रिन्यूअल करना चाहिए। और लेबर कार्ड बनाने से इतने फायदे हैं मैं बोल सकता नहीं। आज हम जो भी फाइट करते हैं, जो कार्मिक संगठन वाले जो फाइट करते हैं, आप सभी लोगों के लिए फाइट करते हैं। हम फाइट करने का मतलब क्या रहता है, आप लोगों को वो सुविधा आप तक पहुंचे। मैं इतना कहते हुए मैं सभी इस गांव के वर्करों को धन्यवाद कहते हुए मैं अपनी जगह लेता हूं। धन्यवाद।
ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದಂಥ ಮೋಸಿನ್ ಪಟೇಲ್ ಇವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಈಗ ಕಾಂತಪ್ಪ ಕಲ್ಲೂರ್ ಪ್ರಧಾನ ಕಾರ್ಯದರ್ಶಿಗಳು ಎನ್ ಸಿ ಎಲ್ ಜೇವರ್ಗಿಯವರು ಕೂಡ ಈ ವೇದಿಕೆಯನ್ನು ಉದ್ದೇಶಿಸಿ ಮಾತಾಡ್ತಾರ. ತದನಂತರ ವಿಶೇಷವಾಗಿ ಶಂಕರ್ ಕಟ್ಟಿಸಂಗ ಅವರು ವಿಶೇಷ ಭಾಷಣಕಾರ, ಅವರು ಯಾವಾಗಲೂ ಬಹಳ ಅದ್ಭುತವಾದ ಭಾಷಣ ಮಾಡ್ತಕ್ಕಂಥವ್ರು. ಅವರು ಅವರಿಗೆ ಕೊನೆಗೆ ಇಟ್ಟಿದ್ದೀವಿ, ದಯಮಾಡಿ ಕ್ಷಮಿಸಬೇಕು. ಈಗ ಕಾಂತಪ್ಪ ಕಲ್ಲೂರ್ ಇವರ ಭಾಷಣ ಆದ ನಂತರ ಹಿರಿಯ ಕಟ್ಟಡ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮ ನಡೀತದ. ದಯಮಾಡಿ ತಾವೆಲ್ಲರೂ ವೇದಿಕೆ ಮುಂಭಾಗ ಮುಂಭಾಗದಲ್ಲಿ ಆಸೀನರಾಗಬೇಕಂತ ಕೇಳ್ತಾ ಈ ಕಾಂತಪ್ಪ ಕಲ್ಲೂರ್ ಅವರು ಈ ವೇದಿಕೆಯನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಸೌಂಡ್ ಕಮ್ಮಿಡು, ಸೌಂಡ್ ನಂದೇ ಹೆಚ್ಚದ. ಕಡಕೋಳ ಮಡಿವಾಳೇಶ್ವರ ಕಟ್ಟಡ ಕಾರ್ಮಿಕ ಸಂಘಟನೆ ಈ ಒಂದು ಉದ್ಘಾಟನೆಗೆ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಮತ್ತು ಕಾರ್ಮಿಕ ಸಂಘಟನೆಯ ಚತುರ ಮತ್ತು ದಿಟ್ಟ ಹೋರಾಟಗಾರರಾಗಿರ್ತಕ್ಕಂಥ ನಮ್ಮನ್ನು ಏನಪ್ಪ ಅಂತಂದ್ರೆ ಇವತ್ತು ಈ ಒಂದು ವೇದಿಕೆಗೆ ತಂದು ನಿಂದಿಸಿರ್ತಕ್ಕಂಥ ನಮ್ಮ ಕಟ್ಟಿ ಸಂಘ ಶಂಕರ್ ಸರ್ ಏನಪ್ಪ ಅಂತ ಹೃತ್ಪೂರ್ವಕ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀನಿ ಬಂಧುಗಳೇ. ಮತ್ತು ಅದರ ಜೊತೆಗೇನೆ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮೊಹಸಿನ್ ಪಟೇಲ್ ಸರ್ ಅವರಿಗೂ ಕೂಡ ಏನಪ್ಪ ಅಂತಂದ್ರೆ ಸ್ವಾಗತ ಸುಸ್ವಾಗತವನ್ನು ಕೋರ್ತೀನಿ. ಮತ್ತು ಅದರ ಜೊತೆಗೆ ನಮ್ಮ ಮಹಬೂಬ್ ಸಾಬ್ ಗೌರವ ಅಧ್ಯಕ್ಷರು ಸರ್ ಅವರಿಗೂ ಕೂಡ ಅವರು ಸ್ವಾಗತ ಸುಸ್ವಾಗತ ಇರ್ತೀನಿ. ಮತ್ತು ಇನ್ನುಳಿದಿರ್ತಕ್ಕಂಥ ಇಲ್ಲಿ ಮಹಾದೇವಪುರ ಮಾಲಿ ಪಾಟೀಲ್ ಕಡಕೋಳ ಮತ್ತು ಮಡಿವಾಳಪ್ಪ ಜಮದಾರ್ ಎಂ ಜಮದಾರ್, ರಾಮಚಂದ್ರಗೌಡ ಪೊಲೀಸ್ ಬಿರಾದಾರ್, ಬಸಯ್ಯ ಹಿರೇಮಠ ಉಪಾಧ್ಯಕ್ಷರು, ಸಿದ್ದನಗೌಡ ಎಂ ಪಾಟೀಲ್ ಪ್ರಧಾನ ಕಾರ್ಯದರ್ಶಿಗಳು, ಅಮೀನುದ್ದೀನ್ ಬಳಗಾರ್ ಸಹ ಕಾರ್ಯದರ್ಶಿಗಳು, ಅಯ್ಯನಗೌಡ ಮಾಲಿ ಪಾಟೀಲ್ ಸಂಘಟನೆ ಕಾರ್ಯದರ್ಶಿಗಳು ಮತ್ತು ಭೀಮಾಶಂಕರ್ ಬೇಲೂರು ಸಂಘಟನೆ ಕಾರ್ಯದರ್ಶಿಗಳು, ವೀರೇಶ್ ಆರ್ ಪಾಟೀಲ್ ಖಜಾನ್ಸಿ ಮತ್ತು ಸಿದ್ದು ಹಡಪದ್ ಕಾರ್ಯದರ್ಶಿಗಳು ಮತ್ತು ಕಾರ್ಯಕಾರಿ ಸದಸ್ಯರಾಗಿರ್ತಕ್ಕಂಥ ಬಡಿಗೇರ್ ಮಾನಯ್ಯ ಬಡಿಗೇರ್ ಕಾರ್ಯಕಾರಿ ಸದಸ್ಯರು ಮತ್ತು ಭೀಮನಗೌಡ ಎಂ ಮಾಲಿ ಪಾಟೀಲ್ ಕಾರ್ಯಕಾರಿ ಸದಸ್ಯರು ಮತ್ತು ಸಂತೋಷ್ ಚೌಡ್ಕಿ ಕಾರ್ಯಕಾರಿ ಸದಸ್ಯರು ಮತ್ತು ಶರಣು ಗುಂಟ್ಗೋಣ್ಕಿ ಕಾರ್ಯಕಾರಿ ಸದಸ್ಯರು, ಶರಣು ಜೇಡ್ಗಿ ಕಾರ್ಯಕಾರಿ ಸದಸ್ಯರು ಮತ್ತು ಅವರಿವರ ಅನ್ನದೇ ಇವತ್ತು ಈ ಒಂದು ಕಾರ್ಮಿಕ ಸಂಘಟನೆ ಉದ್ಘಾಟನೆಗೆ ಏನಪ್ಪಾ ಅಂತಂದ್ರ ಬಂದಿರತಕ್ಕಂಥ ನನ್ನ ಎಲ್ಲ ಅಣ್ಣ ತಮ್ಮಂದಿರಿಗೂ ಕೂಡ ಹೃತ್ಪೂರ್ವಕ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀನಿ ಬಂಧುಗಳೇ. ಮತ್ತು ಅದರ ಜೊತೆಗೇನೆ ಇವತ್ತು ಶಿಕ್ಷಣ ಸಂಘಟನೆ ಹೋರಾಟ ಅನ್ನತಕ್ಕದ್ದೇನಪ್ಪ ಅಂತಂದ್ರೆ ಇದು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಕನಸು. ಇವತ್ತು ನಮ್ಗ ಮೂಲಭೂತ ಸೌಕರ್ಯ ಕೊಟ್ಟಿರ್ತಕ್ಕಂಥ ಏಕೈಕ ವ್ಯಕ್ತಿ ಅದು ಭೀಮರಾವ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರು ತಪ್ಪಾಗಲಿಕ್ಕಿಲ್ಲ ಅನ್ನತಕ್ಕ ಮಾತನ್ನು ಕೂಡ ಇವತ್ತು ಈ ಒಂದು ವೇದಿಕೆ ಮುಖಾಂತರ ನಾನು ಹೇಳಬೇಕಾಗತ್ತೆ ಬಂಧುಗಳೇ. ಇವತ್ತು ಕಾರ್ಮಿಕರು ಸಂವಿಧಾನ ಬಂದ ನಂತರ ಇವತ್ತು ನಮ್ಗ ಕಾರ್ಮಿಕರಿಗೆ ಹಕ್ಕು ಕೊಟ್ಟಿದ್ದೆ ಅದರದು ಭೀಮರಾವ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನತಕ್ಕ ಮಾತನ್ನು ಹೇಳಬೇಕಾಗ್ತದೆ ನಾನು. ಅದರ ಜೊತೆಗೇನೆ ಇವತ್ತು ಈ ಒಂದು ಭಾಗದ ಯಡ್ರಾಮಿಗೆ ಭಾಗಕ್ಕ ಸತತವಾಗಿ ನಮಗೇನಪ್ಪ ಅಂತಂದ್ರ ಹೆಚ್ಚಾನಕ್ಕೆ ಹೆಚ್ಚಾಗಿ ಗುರುತಿಸಲ್ಪಟ್ಟಿರ್ತಕ್ಕಂಥ ನಮ್ಮ ಒಂದೇ ಸಾಹೇಬರಿಗೆ ಏನಪ್ಪಾ ಅಂತಂದ್ರ ಈ ವೇದಿಕೆ ಮುಖಾಂತರ ಹೃತ್ಪೂರ್ವಕವಾದ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೀನಿ ಬಂಧುಗಳೇ. ಯಾಕಂತ ಕೇಳಿದ್ರ ಈ ಭಾಗದಾಗ ಏನದ ಕಾರ್ಮಿಕ ಶಕ್ತಿ ಏನನ್ನೋದು ಗೊತ್ತಿದ್ದಿಲ್ಲ, ಕಾರ್ಮಿಕರು ಯಾವ ತರ ಇರ್ಬೇಕನ್ನೋದು ಗೊತ್ತಿದ್ದಿಲ್ಲ, ಕಾರ್ಮಿಕರ ಕಾರ್ಡ್ ಮಾಡ್ಕೊಂಡ ನಂತರ ಏನ್ ಮಾಡ್ಬೇಕನ್ನೋದು ಯಾರಿಗೂ ಗೊತ್ತಿದ್ದಿಲ್ಲ. ಆದ್ರೆ ಈ ಭಾಗದಾಗ ಏನಪ್ಪಾ ಅಂತಂದ್ರ ಸತತ ತಮ್ಮ ಪ್ರಯತ್ನದಿಂದ ಏನಪ್ಪಾ ಅಂತಂದ್ರ ಇಲ್ಲಿರ್ತಕ್ಕಂಥ ಇವತ್ತು ಕಡ್ಕೋಳಾಗಿರ್ಬೋದು ಮತ್ತೆ ಏನದ ಇಲ್ಲಿ ಸುತ್ತಮುತ್ತ ಬರ್ತಕ್ಕಂಥ ಹಳ್ಳಿಗಳಿಗೆ ಏನಪ್ಪಾ ಅಂತಂದ್ರ ಪ್ರತಿಯೊಬ್ಬರಿಗೂ ಮನೆ ಮನೆಗೂ ಏನದ ಈ ಒಂದು ಕಾರ್ಮಿಕ ಕಾರ್ಡ್ ಮಾಡ್ಕೊಂಡ ತಕ್ಷಣ ಇದಕ್ಕೆ ಬರ್ತಕ್ಕಂಥ ಸವಲತ್ತುಗಳು ಏನೇನ್ ಬರ್ತಾವಪ್ಪ ಅಂತಕ್ಕದ್ದು ಯಾರಾದ್ರೂ ಈ ಭಾಗದಾಗ ಕಡಕೋಳ ಗ್ರಾಮ ಮತ್ತು ಯರಮಿ ಭಾಗದಾಗ ಹೇಳಿದ್ದು ನಮ್ಮ ಒಂದೇ ಸರ್ ಅಂತಕ್ಕ ಮಾತನ್ನ ಹೇಳ್ಬೇಕಾಗ್ತದೆ ಬಂಧುಗಳೇ ನಾನು. ಮತ್ತು ಅದರ ಜೊತೆಗೇನೆ ಇವತ್ತು ಈ ಒಂದು ಕಾಡಿನಲ್ಲಿರ್ತಕ್ಕಂಥ ಶಕ್ತಿ ಇವತ್ತು ಡೆಲಿವರಿ ಆಗಿರ್ಬೋದು, ಇವತ್ತು ಮದುವೆ ಸಹಾಯಧನ ಆಗಿರ್ಬೋದು, ಒಂದು ಸ್ಕಾಲರ್ಶಿಪ್ ಆಗಿರ್ಬೋದು, ಮತ್ತು ಒಂದು ಆಕ್ಸಿಡೆಂಟ್ ಆಗಿರ್ಬೋದು, ಹಲವಾರು ಬೇಡಿಕೆಗಳೇನಪ್ಪ ಅಂತಂದ್ರ ಏನು ಇವತ್ತು ಕಾರ್ಮಿಕ ಸಂಘಟನೆಯವರು ಏನಪ್ಪಾ ಅಂತಂದ್ರ ಇವಾಗ ಇಲಾಖೆದವರು ನಿಗಮ ಮಂಡಳಿದವರು ಏನಪ್ಪಾ ಅಂತಂದ್ರೆ ನಮ್ಗೆ ಸಹಾಯ ಸಹಕಾರ ಇದ್ರೂ ಕೂಡ ನಾವು ಕಾರ್ಡ್ ಏನು ಮಾಡ್ತೀವಪ್ಪ ಅಂತಂದ್ರ ಮಾಡಿದ ತಕ್ಷಣ ರಿನ್ಯೂವಲ್ ಮಾಡ್ತಕ್ಕಂಥ ಕೆಲಸನೂ ಮಾಡ್ಬೇಕು. ಮತ್ತು ಅದರ ಜೊತೆಗೇನೆ ಏನು ಗೊತ್ತಾನೋ ಅವಾಗ ಮೂರು ವರ್ಷನ ಅವಧಿ ಇತ್ತು, ಈಗ ಒಂದೇ ವರ್ಷ ಮಾಡ್ಯಾರ. ಅದರ ಸಲುವಾಗಿ ಏನಪ್ಪಾ ಅಂತಂದ್ರ ನಾವು ಮತ್ತು ನಮ್ಮ ಗಟ್ಟಿ ಸಂಘ ಶಂಕರ್ ಸರ್ ಏನಪ್ಪಾ ಅಂತ ಇದ್ರ ಸದಸ್ಯ ಏನಪ್ಪಾ ಅಂತ ಹೋರಾಟನೂ ಕೂಡ ಇದ್ರ ಬಗ್ಗೆ ನಡೆಸಿವಿ, ಅದು ನಡೆಸ್ತಾನೆ ಇದ್ದೀವಿ. ಆದ್ರೆ ಏನು ಗೊತ್ತಾನೋ ಇವತ್ತಿನ ಪರಿಸ್ಥಿತಿ ಒಳಗ ಕಾರ್ಮಿಕ ಯಾವತ್ತೂ ಬಡವ ಅಲ್ಲ. ಇವತ್ತು ಶ್ರೀಮಂತ ಆಗಕ್ಕೆ ಮೂಲತಃ ಹಕ್ಕು ಯಾರಾದ್ರೂ ಕೊಟ್ಟರೆ ಅದು ಕಾರ್ಮಿಕರೇ. ಕಾರ್ಮಿಕರಿಲ್ಲಾರ್ದೆ ಶ್ರೀಮಂತ ಆಗಕ್ಕೆ ಸಾಧ್ಯ ಇಲ್ಲ. ಇವತ್ತು ಈ ದೇಶದ ಮೊದಲ ಮೊದ ಮೊಟ್ಟ ಮೊದಲ ಬಾರಿಗೆ ಏನಪ್ಪಾ ಅಂತಂದ್ರೆ ಈ ದೇಶ ರೈತ, ರೈತನಾದ ನಂತರ ಕಾರ್ಮಿಕರು, ಕಾರ್ಮಿಕರಾದ ನಂತರ ಸೈನಿಕರ ಅಂತಕ್ಕ ಮಾತನ್ನ ಹೇಳ್ಬೇಕಾಗ್ತದೆ ನಾನು. ಇವತ್ತು ಈ ದೇಶದಾಗ ಈ ಮೂವರು ಇರ್ಲಿಲ್ಲಪ್ಪ ಅಂದ್ರ ನಾವು ಯಾರೂನು ಶ್ರೀಮಂತರಾಗಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕ ಮಾತನ್ನು ಕೂಡ ಇವತ್ತು ಈ ಒಂದು ವೇದಿಕೆ ಮುಖಾಂತರ ನಾನು ಹೇಳ್ಬೇಕಾಗ್ತದೆ ಬಂಧುಗಳೇ. ಮತ್ತು ಅದರ ಜೊತೆಗೇನೆ ಇವತ್ತು ಯಾಕಂತ ನಾವು ನಮ್ಮ ಹಿರಿಯರಾಗಿರ್ತಕ್ಕಂಥ ಕೆಟ್ಟಿ ಸಂಘ ಶಂಕರ್ ಸರ್ ಏನಪ್ಪಾ ಅಂತಂದ್ರೆ ಇದ್ರ ಬಗ್ಗೆದಾಗ ಬಹುಸ್ತರವಾಗಿ ಎಳೆ ಎಳೆಯಾಗಿ ತಮಗೇನಪ್ಪಾ ಅಂತಂದ್ರ ಬಿಚ್ಚಿ ಈ ಕಾರ್ಮಿಕ ಮಂಡಳಿ ಬರ್ತಕ್ಕಂಥ ಸವಲತ್ತುಗಳ ಬಗ್ಗೆ ಇದಾಗ ಏನಪ್ಪಾ ಅಂತಂದ್ರ ಬಹು ವಿಸ್ತಾರವಾಗಿ ಹೇಳ್ತಾರ. ಆದರೂ ಕೂಡ ಇವತ್ತು ನಾನಿವತ್ತು ಈ ಒಂದು ಗ್ರಾಮ ಕಡಕೋಳ ಗ್ರಾಮ ಪಂಚಾಯತಿ ಕಡಕೋಳ ಸಮಿತಿ ವತಿಯಿಂದ ಏನಾದ್ರು ಈ ಒಂದು ಸಂಘಟನೆ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನಾನು ಆತ್ಮೀಯ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ಅದರ ಜೊತೆಗೇನೆ ಈ ಒಂದು ಉದ್ಘಾಟನೆ ಸಮಾರಂಭಕ್ಕೆ ನಮ್ಮೆಲ್ಲರನ್ನು ಕರೆಸಿ ಎಲ್ಲರಿಗೂ ಅನ್ನೋದ ಸನ್ಮಾನ ಮತ್ತು ಹಿರಿಯರಿಗೆ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲಾ ಹಿರಿಯ ನಾಗರಿಕರಿಗೂ ಮತ್ತು ಕಟ್ಟಡ ಕಾರ್ಮಿಕರಿಗೆ ಏನಪ್ಪಾ ಅಂತಂದ್ರ ಮತ್ತು ಇದುವರೆಗೆ ಏನಾದ್ರು ನಮ್ಮ ಸ್ವಾಗತ ಭಾಷಣ ಮಾಡಿರ್ತಕ್ಕಂಥ ನಮ್ಮ ವಿಠಲ್ ಸಾಹೇಬರು ಏನಪ್ಪಾ ಅಂತಂದ್ರೆ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾರ್ಮಿಕ.
ಧನ್ಯವಾದಗಳು ಕಾಂತಪ್ಪ ಅಣ್ಣ ಅವರಿಗೆ. ಬಹಳ ಸವಿಸ್ತಾರವಾಗಿ ಕಟ್ಟಡ ಕಾರ್ಮಿಕರು ಯಾವುದಕ್ಕೂ ಕಡಿಮೆ ಇಲ್ಲ, ಎಲ್ಲದಕ್ಕೂ ಕಟ್ಟಡ ಕಾರ್ಮಿಕರಿಂದಲೇ ಸಾಧ್ಯ ಅಂತಕ್ಕಂಥ ಮಾತು ಹೇಳಿದವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ನಮ್ಮ ಕಡಕೋಳ ಗ್ರಾಮ ಗ್ರಾಮದ ಈ ಕಟ್ಟಡ ಕಾರ್ಮಿಕರ ಸಂಘದ ಯುವಕರು ಹಿರಿಯ ಕಟ್ಟಡ ಕಾರ್ಮ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಟ್ಟಿದ್ದಾರೆ. ಇದೊಂದು ವಿಶೇಷ. ಅವರು ಹಿರಿಯರು, ತಮ್ಮ ಸೇವೆ ಸಲ್ಲಿಸಿ ಅವರು ನಿವೃತ್ತಿಯಾಗುವ ಆಗುವವರಿಗೆ ಸನ್ಮಾನ ಅಂತಕ್ಕಂಥದ್ದು ಬಹಳ ವಿಶೇಷ. ಆ ಒಂದು ಈ ಒಂದು ಹಿರಿಯ ಕಾರ್ಮಿಕರಿಗೆ ಈಗ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ.
KADAKOL ಮಡಿವಾಳೇಶ್ವರ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘ ಸಂಯೋಜಿತ ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರ ಕೇಂದ್ರ ಸಂಘ K S W C N C L Bengaluru ಸಂಯೋಜನೆಗೊಂಡು ಇವತ್ತು ಕಡಕೋಳ ಗ್ರಾಮ ಪಂಚಾಯತಿ ಮಟ್ಟದಾಗ ಏಳು ಹಳ್ಳಿಗಳು ತಗೊಂಡು ಒಂದು ಗ್ರಾಮ ಪಂಚಾಯತ ಸಮಿತಿಯನ್ನು ಇವತ್ತು ಯಡ್ರಾ ಕಡಕೋಳ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಹಮ್ಮಿಕೊಂಡಿದ್ದೆವು. ಹೆಚ್ಚಿಗೆ ಮಾತಾಡೋದು ಬರಂಗಿಲ್ಲ. ಹಾಂ, ಇನ್ನೊಂದು ನಾನು ತಾಲೂಕಿನ ಕಾರ್ಮಿಕರಿಗೆ ಒಂದು ಏನು ಹೇಳಕ್ ಬಯಸ್ತೀನಿ ಅಂದ್ರೆ, ಹೊಸ ಲೇಬರ್ ಕಾರ್ಡ್ ಆಗಲಿ ರಿನ್ಯೂವಲ್ ಆಗಲಿ, ಯಾವ ಕಟ್ಟಡ ಕಾರ್ಮಿಕರು ಎಲ್ಲರೂ ಪ್ರತಿಯೊಬ್ಬರು ಕಾ ಕಾರ್ಡು ಮಾಡಿಸ್ಲಾರ್ದಂಗೆ ಇರಕ್ಕೆ ಹೋಗ್ಬೇಡ್ರಿ. ಯಾಕೆ ಅದಕ್ಕೆ ಇರ್ತಕ್ಕಂಥ ಸೌಲಭ್ಯಗಳು ಸಿಕ್ಕಾಪಟ್ಟೆ ಅದಾವ. ನಾನು ಪ್ರತಿದಿನ ಯಡ್ರಾಮಾಗ ಇರ್ತೀನಿ, ಬಟ್ ನಾರ್ಮಲ್ ನಿಮ್ಮ ಜೊತೆ ಸಾಕಷ್ಟು ಮಾತಾಡ್ತೀನಿ. ನಾನು ಸ್ಟೇಜ್ ಕವರೇಜ್ ಇಲ್ಲ, ಅಲ್ಲಿ ಇಲ್ಲಿ ನಿಂತು ಮಾತಾಡೋಕ್ಕಾಗಲ್ಲ. ಬಟ್ ಆದ್ರೆ ಇವತ್ತು ಧೈರ್ಯ ಮಾಡಿ ಮಾತಾಡಕತ್ತೀನಿ. ಸೌಲಭ್ಯಗಳು ಹಲವಾರು ರೀತಿಯ ಸೌಲಭ್ಯಗಳದಾವ ಕಾರ್ಮಿಕರಿಗೆ. ನೀವು ಕಾರ್ಮಿಕರು ನೀವು ನೀವು ಕಟ್ತಾ ಇರೋ ಸೆಸ್ ಅಮೌಂಟು ನೀವು ವಾಪಸ್ ನಿಮ್ಗೆ ಸೌಲಭ್ಯ ರೂಪದಲ್ಲಿ ತಗೊಳಕ ಯಾವುದೇ ಏನು ತೊಂದರೆ ಇಲ್ಲ. ಹಾಗಾಗಿ ತಾವೆಲ್ಲರೂ ದಯವಿಟ್ಟು ಕಾರ್ಡ್ ಮಾತ್ರ, ಈಗ ಹೆಂಗೆ ಆಧಾರ್ ಕಾರ್ಡ್ ಇರ್ಲಾರ್ದೆ ನಿಮ್ಮ ಜೀವನ ನಡೆಯಂಗಿಲ್ಲ, ಅದೇ ರೀತಿನೇ ಕಾರ್ಮಿಕರಿಗೆ ಆಧಾರ್ ಕಾರ್ಡ್ ಥರನೇ ಲೇಬರ್ ಕಾರ್ಡು. ಕಾರ್ಮಿಕರ ಗುರುತಿನ ಚೀಟಿ ಅಂದರೆ ಅದು ಲೇಬರ್ ಕಾರ್ಡ್. ಕಡ್ಡಾಯವಾಗಿ ಎಲ್ಲರೂ ಲೇಬರ್ ಕಾರ್ಡ್ ಮಾಡ್ಕೊಂಡಿರಿ, ರಿನ್ಯೂವಲ್ ಇಟ್ಕೊಂಡಿರಿ. ಆ ಸೌಲಭ್ಯಗಳ ಸೌಲಭ್ಯಗಳ ಬಗ್ಗೆ ಅಣ್ಣರಿಗೆ ನಿಮ್ಮದು ಹೇಳ್ಬಿಡ್ತಾರೆ ಎಲ್ಲನೂ ರೀ. ಇದೇ ರೀತಿ ನಾನು ಇನ್ನೂ ಒಂದು ಎರಡು ದೊಡ್ಡ ಮಟ್ಟದಾಗ ಏನು ಪಂಚಾಯತಿಗಳದಾವ, ಆ ಪಂಚಾಯತಿಗಳಿಗೆ ಇದೇ ರೀತಿನೇ ಒಂದು ಗ್ರಾಮ ಪಂಚಾಯತ್ ಸಮಿತಿ ಮಾಡ್ಬೇಕನ್ನೋ ವಿಚಾರದ ಮುಂದಿನ ದಿನಗಳದಾಗ ಎಲ್ಲರೂ ಕೈ ಜೋಡಿಸ್ರಿ. ಒಂದು ಮಳ್ಳಿ ಮಗಣಿಗೆರೆ ಹಿಂಗೆ ಒಂದು ಕೊಟ್ರಲ್ಲಿ ಏನದಾವ ಅಲ್ಲಿ ನೋಡ್ಕೊಂಡು ಇನ್ನೊಂದು ಸ್ವಲ್ಪ ನಮ್ಮದು ಇಲ್ಲಿ ಯಡ್ರಾಮಿ ತಾಲೂಕಿನಾಗ ಸಂಘಟನೆ ಮಾಡಿ ಒಂದು ಗೂಡಿ ನಮ್ಮ ಸೌಲಭ್ಯಗಳನ್ನ ನಾವು ತೋಳಮ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಒಂದೆರಡು ಮಾತು ಹೇಳಿ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಪನ್ನಪ್ಪ ಮಾತು ಕಡಿಮೆ, ಕೃತಿ ಹೆಚ್ಚು. ಮಾತಾಡ್ಲಕ್ಕೆ ಬರಂಗಿಲ್ಲ ಅಷ್ಟೇ, ಕೆಲಸ ಮಾತ್ರ ನಿರಂತರವಾದ ಸೇವೆ ಹೊನ್ನಪ್ಪ ಅವ್ರದ್ದು ನಡೀತಾ ಇದೆ. ಅವರು ಇಷ್ಟೇ ಅಲ್ಲ, ಆಧಾರ ಕಾರ್ಡಿನಕ್ಕಿಂತಲೂ ಹೆಚ್ಚು ಈ ಲೇಬರ್ ಕಾರ್ಡಿಗೆ ಬೆಲೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ತಾವೆಲ್ಲರೂ ಇನ್ನೂ ಯಾರು ನೀವು ಲೇಬರ್ ಕಾರ್ಡ್ ಮಾಡ್ಕೊಂಡಿಲ್ಲ, ಅವ್ರ ಬಳಿ ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕು. ಆ ಆನ್ಲೈನ್ ಅಪ್ಲಿಕೇಶನ್ ಹಾಕಿ ಇನ್ನೂ ಹೆಚ್ಚಿಗೆ ಈ ಒಂದು ಲೇಬರ್ ಕಾರ್ಡ್ಗಳು ಮಾಡಿಸ್ಕೊಂಡು ಈ ಒಂದು ಕಟ್ಟಡ ಕಾರ್ಮಿಕರ ಸವಲತ್ತು ಭಾಳ ಅದಾವ. ಈ ಒಂದು ಪ್ರತಿಯೊಂದಕ್ಕೂ ಅನುಕೂಲ. ನಿಮ್ಮ ಮ- ಮಕ್ಕಳಿಗೆ ಶಾಲೆ ಕಲಿಸ್ಬೇಕಾದ್ರೂ ಸ್ಕಾಲರ್ಶಿಪ್ ಬರ್ತದ. ಆಯ್ತು, ನಿಮ್ಮ ಮಗಳ ಲಗ್ನ ಮಾಡಿದ್ರು ಎಷ್ಟೋ ಐವತ್ತು ಸಾವಿರನೇ ಏನೋ ಒಂದು ಲಕ್ಷ ಆ, ಸರ್ಕಾರ ಕೊಡ್ತದ ಕಟ್ಟಡ ಕಾರ್ಮಿಕರ ವತಿಯಿಂದ. ಹೀಗೆ ಅನೇಕ ಸವಲತ್ತುಗಳ ನಾವು ಯಾವ್ಯಾವ ಅನ್ನೋದು ಕಟ್ಟಿ ಸಂಘ ಸರ್ ಹೇಳ್ತಾರ, ಅವೆಲ್ಲ ಕೇಳ್ಕೊರಿ. ಇನ್ನು ಇನ್ನೂ ಹೆಚ್ಚಿಗೆ ಈ ಲೇಬರ್ ಕಾರ್ಡ್ ಮಾಡಿಸಿರಿ, ಬಹಳ ಮಹತ್ವದಿದೆ ಅಂತಕ್ಕಂಥ ಮಾತನ್ನು ಹೇಳಿದ ಹೊನ್ನಪ್ಪ ಸುಂಬಾಡಿಯವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಈಗ ಇನ್ನೊಬ್ರು ಯಾರೋ ಸನ್ಮಾನಿತರು ಉಳಿದ್ರಂದ್ರಲ್ಲ.
ಇದು ಈಸಣ್ಣ.